ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್.
ಕರ್ನಾಟಕ ಸರ್ವ ಜನಾಂಗ ರಕ್ಷಣಾ ವೇದಿಕೆ ಮಧುಗಿರಿ ತಾಲೂಕು ಪದಾಧಿಕಾರಿಗಳ ನೇಮಕಾತಿಯನ್ನು ಮಾಡಿದ ರಾಜ್ಯಾಧ್ಯಕ್ಷ ಬಾಬುರಾವ್ ಅವರ ಸಮ್ಮುಖದಲ್ಲಿ ಪದಾಧಿಕಾರಿಗಳ ನೇಮಕಾತಿಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಅಸ್ಲಂ ಪಾಷಾ ಅವರು ಹಾಗೂ ಮಧುಗಿರಿ ತಾಲೂಕಿನ ಅಧ್ಯಕ್ಷರಾದ ನವೀನ್ ಕುಮಾರ್ ಅವರ ಭಾಗಿತ್ವದಲ್ಲಿ ಈ ಕಾರ್ಯಕ್ರಮವನ್ನು ಜರುಗಿತು. ಈ ಕಾರ್ಯಕ್ರಮದಲ್ಲಿ ಹಲವಾರು ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು. ತಾಲೂಕಿನಲ್ಲಿ ರಕ್ಷಣಾ ವೇದಿಕೆ ಏನಿದೆ ಅದು ಒಂದು ಜನರಿಗೆ ಅನುಕೂಲವಾಗುವಂಥ ಕೆಲಸ ಮಾಡಬೇಕು, ಸತ್ಯಾಸತ್ಯತೆಯನ್ನು ಎತ್ತಿ ಹಿಡಿಯುವ ಕೆಲಸ ಮಾಡಬೇಕು ಎಂದು ರಾಜ್ಯಾಧ್ಯಕ್ಷರಾದ ಬಾಬು ಅವರು ಹೇಳಿದರು. ಅದೇ ರೀತಿಯಲ್ಲಿ ತಾಲೂಕು ಅಧ್ಯಕ್ಷರಾದ ನವೀನ್ ಕುಮಾರ್ ಅವರು ಮಾತನಾಡುತ್ತಾ, ಹಲವಾರು ಸಂಘಟನೆಗಳಿದೆ, ಅದರಲ್ಲಿ ವಿಭಿನ್ನವಾದ ಹಲವಾರು ಸಂಘಟನೆಗಳಿವೆ, ಅದರಲ್ಲಿ ವಿಭಿನ್ನವಾದ ಕಾರ್ಯವೈಖರಿಯನ್ನು ಮಾಡುವುದರೊಂದಿಗೆ ನಾವು ಸರ್ವ ಜನಾಂಗ ರಕ್ಷಣಾ ವೇದಿಕೆಯ ಹೆಸರು ಎತ್ತುವ ಕೆಲಸವನ್ನು ಮಾಡುತ್ತೇವೆ. ತಾವೆಲ್ಲರೂ ಪದಾಧಿಕಾರಿಗಳು ಇದಕ್ಕೆ ಸಾಥ್ ನೀಡಬೇಕು, ಸತ್ಯಾಸತ್ಯತೆಯನ್ನು ಎತ್ತಿ ಹಿಡಿಯುವ ಕೆಲಸವನ್ನು ಮಾಡಬೇಕು ಎನ್ನುವ ಮಾತುಗಳನ್ನು ಹೇಳಿದರು.
ಅಧ್ಯಕ್ಷರಾದ ತಮ್ಮಯ್ಯ ಆಚಾರ್, ಶಿರಾ ತಾಲೂಕು ಅಧ್ಯಕ್ಷರಾದ ಇಬ್ರಾಹಿಂ ಸರ್ಗೂ ಧನ್ಯವಾದಗಳು. ತಾಲೂಕು ಕಾರ್ಯದರ್ಶಿಯಾದ ಅರುಣ್ ಕುಮಾರ್ ಬೆಳ್ಳಾವಿಯವರು, ತುಮಕೂರು ಜಿಲ್ಲಾಧ್ಯಕ್ಷರಾದ ಆದಮ್ ಸರ್ವರಿಗೂ ಧನ್ಯವಾದಗಳು. ಸರ್ವರಿಗೂ ಎಲ್ಲರಿಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು.
ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ. ಇಲ್ಲ ಇಲ್ಲ ಬಾ, ಇಲ್ಲ ಇಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಮಾತಾಡೋಣ, ಪರವಾಗಿಲ್ಲ ಬಾ.
ಶಿವಪ್ಪ ಎಸ್ ಎಲ್ ಅವರು ಸ್ವಲ್ಪ ಮಾತಾಡ್ತಾರೆ.
ನನ್ನ ಹೆಸರು ಶಿವಪ್ಪ ಎಸ್ ಎಲ್ ಅಂತ. ಇವರು ನಮ್ಮ ಭಾವ ಆಗಬೇಕು. ಇಲ್ಲಿ ಮಧುಗಿರಿ ತಾಲೂಕಿನ ಅಧ್ಯಕ್ಷರು ಇದ್ದಾರಲ್ಲ, ಅವರು ನವೀನ್ ಕುಮಾರ್ ಅವರು. ಅವ್ರಿಗೆ ಏನಿದೆ ಅಂದರೆ, ನಮ್ಗೆ ಏನಾದರೂ ಮಾಡಿ ಕಷ್ಟದಲ್ಲಿರೋರು ಅಂದರೆ ಬಡ ಜನಾಂಗಕ್ಕೆ, ಬಡ ಜನಾಂಗದಲ್ಲಿ ಆಗಿರ್ಬೋದು, ಎಂಥವ್ರಾಗಲಿ ಕಷ್ಟದಲ್ಲಿರೋರಿಗೆ ಸ್ಪಂದಿಸಬೇಕು, ಏನಾದರೂ ಸಪೋರ್ಟ್ ಮಾಡೋಣ ಅಂತ ಅವರ ಉದ್ದೇಶ.
ಸ್ವಲ್ಪ ಸ್ಪೀಡ್ ಕೊಡಿ. ಅವ್ರು ಸಾಕು, ಅವ್ರದ್ದು.
ಅವ್ರ ಉದ್ದೇಶನೇ ಅಲ್ಲ, ನಮ್ಮ ಸಂಘಟನೆಯ ಉದ್ದೇಶನೂ ಅದೇ. ಇವತ್ತಿನ ಏನೋ ಒಂದು ವೇದಿಕೆ ಕರೆದು ಎಲ್ಲರೂ ನೀವು ಮಾತಾಡ್ತಿದ್ದೀರಾ, ಇವತ್ತು ನಾವು ಆ ಥರ ಮಾಡೋಣ, ಹೀಗೆ ಮಾಡೋಣ ಅಂತ. ಜಸ್ಟ್ ನಾವು ಅದನ್ನು ಇವತ್ತಿಗೆ ಅಂತಲೇ ತಿಳ್ಕೊಬಾರ್ದು. ಎಲ್ಲರೂ ಅಷ್ಟೇ, ಇವತ್ತು ಎಲ್ಲರೂ ಕರೆಸಿದ್ದೀರಾ, ಪ್ರತಿಯೊಬ್ಬರು ಸೇರಿದ್ದೀರಾ. ಸೇರಿದ ತಕ್ಷಣ ನಾವು ಇವತ್ತಿಗೆ ಮಾತ್ರ ಎಲ್ಲರಿಗೂ ಹುಮ್ಮಸ್ಸಿರುತ್ತೆ ಇವತ್ತು, ಏ ಇಲ್ಲ ನಾವು ಇವತ್ತು ಹೋಗಿ ಅವ್ರಿಗೆ ಆ ಥರ ಸಪೋರ್ಟ್ ಮಾಡಬೇಕು, ಇವ್ರಿಗೆ ಸಹಾಯ ಮಾಡಬೇಕು, ಅವ್ರು ಮಾಡಬೇಕು ಅಂತ. ಇದನ್ನು ನಮ್ಮ ಮನಸ್ಸಿಂದ ಬರಬೇಕು.
ಎಂಥವ್ರಿಗೆ ಆಗಲಿ ನಾವು ಒಳ್ಳೇದು ಮಾಡಬೇಕು ಈ ಸಂಘಟನೆಯಿಂದ ಅಂತೇಳಿ ನನ್ನ ಮನಸ್ಸಿನ ಭಾವನೆಯನ್ನು ನಿಮ್ಗೆಲ್ಲರಿಗೂ ಹೇಳ್ತಿದ್ದೀನಿ. ಅದು ನಿಮಗೆ ಒಳ್ಳೇದು ಅನ್ಸಿದ್ರೆ, ಇಲ್ಲ ಅವ್ರು ಹೇಳಿದ ಕರೆಕ್ಟ್ ಅನ್ಸಿದ್ರೆ ಒಪ್ಕೊಳ್ಳಿ, ಇಲ್ಲ ನಮ್ಮ ಜೊತೆಯೂ ನೀವು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ಇದೇ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಈ ಅಧ್ಯಕ್ಷರುಗಳು ಮತ್ತು ಉಪಾಧ್ಯಕ್ಷರುಗಳಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನೆಗಳು ಮತ್ತು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.